ಅಣ್ಣ, ಈ ಮಧ್ಯವರ್ತಿಗಳ ನಂಬಿಕೆ ಐತೆ ಕಣ.
<laughs> ಈ ಮಧ್ಯವರ್ತಿಗಳ ಕತೆ ಕೇಳಿಯಾ? ಹೇಳ್ತೀನಿ ಕೇಳು.
ಹೇಳಣ್ಣ.
ಒಂದ್ ಜಾತ್ರೆಗೆ ಇಬ್ರು ದನ ಹೊಡ್ಕೊ ಹೋದ್ರು.
ಹ್ಮ್.
ಅದರಲ್ಲಿ ಒಂದು ಸಮೃದ್ಧವಾದ ಕರಿಯ ಹೊಸ, ಇನ್ನೊಂದು ಚೆನ್ನಾಗಿ ಸಾಕಿರೋ ಹೋರಿ.
ಹ್ಮ್. ಹ್ಮ್.
ಅಕ್ಕಪಕ್ಕನೆ ಟೆಂಟ್ ಹಾಕ್ಬಿಡ್ತಾರೆ.
ಅಲ್ಲ ಅಲ್ಲ ಅಲ್ಲ.
ದನಿಗನ್ ಹೇಳ್ತಾನೆ ಮಧ್ಯವರ್ತಿಗೆ, ಏನಾರು ಮಾಡಿ ನನ್ನ ಹಸ ಮಾರಿಸ್ಬಿಡು, ಆ ದನ ಹಿಡ್ಕೊಂಡೈತೀನಿ ಉಳೋ ದನವ ಅಂತ.
ಹಾ ಹಾ ಹಾ.
ಈ ಉಳೋ ದನ ನಾನು ಹೇಳಿರ್ತಾನೆ ಮಧ್ಯವರ್ತಿಗೆ, ದಲಾಳಿಗೆ, ಏನಾರು ಮಾಡಿ ನನ್ನ ದನ ಮಾರಿಸ್ಬಿಡು, ಆ ಕರಿಯ ಹೊಸ ಕರ್ಕೊಂಡೋಗ್ಬಿಡ್ತೀನಿ, ತಗೊಂಡೋಗ್ಬಿಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಸರಿ, ದಲ್ಲಾಳಿ ಇಬ್ಬರಿಗೂ ಅಡ್ಜಸ್ಟ್ ಮಾಡ್ದ, ಅವನೇನೋ ಲಾಭ ಮಾಡ್ಕೊಂಡ, ಅವೆರಡು ಇಂಟರ್ಚೇಂಜ್ ಮಾಡ್ದ. ದನಿ ನನ್ಗೆ ಉಳೋ ದನ ನನ್ಗೆ ಹಸು ಕೊಡಿಸ್ತಾ, ಹಸು ನನ್ಗೆ ದನ ಕೊಡಿಸ್ತಾ, ಅವನಿಗೆ ಇವನಿಗೆ ಕೊಟ್ಬಿಟ್ಟು ಓಟೋದ.
ಅಣ್ಣ, ಇವನಿಂದ ಅವನ್ಗೆ, ಅವನಿಂದ ಇವನ್ಗೆ ದನಗಳ ಎಕ್ಸ್ಚೇಂಜ್. ಹಾ.
ಈ ದನದ ಉಳೋ ದನ ತಗೊಂಡಿಲ್ಲ, ಊರಲ್ಲಿ ಕೊಂಟದ. ಏನ್ ಸಮೃದ್ಧವಾದ ದನ, ಚೆನ್ನಾಗ್ ಸಾಕೋರೆ, ಬೆಳೆದ್ ನಿಂತವೆ, ಕೊಬ್ಬವೆ, 2 ಎಕರೆ ಇವತ್ ಲೆಕ್ಕಕ್ಕಿಲ್ಲ ಅಂದ್ಬಿಟ್ಟು ಹೊತ್ನಂತ 5, 5:30ಗೆ ಎದ್ದು ಆರ್ ಕಟ್ಬಿಡ್ತಾನೆ.
ಹ್ಮ್.
ಹೋಗುವಾಗ ಹೆಂಡ್ತಿಗೆ ಕೂಗ್ ಹೇಳ್ತಾನೆ, ಏಯ್ ಇವತ್ ನಾನು ಆರ್ ಕಟ್ಟಿನಿ, 2 ಎಕರೆ ಓದ್ಬಿಡ್ತೀನಿ, ಅನ್ನ ತಕ ಬತ್ತೀಯಲ್ಲ ಗದ್ಗ, ಅವಾಗ ಊರವ್ರಿಗೆಲ್ಲ ಹೇಳ್ಬಾ, ನನ್ ಗಂಡ ಉಳ್ತಾನ ನೋಡು ಬಾ, ನನ್ನ ಗಂಡ ಉಳ್ತಾನ ನೋಡು ಬಾ ಅಂತ.
ಹ್ಮ್ ಹ್ಮ್.
ಸರಿ, ಹೆಂಡ್ತಿ ಊಟ ತಕೊಂಡ್ಲು. ಅಕ್ಕದ ಮನೆ ಪಕ್ಕದ ಮನೆ ಅವ್ರಿಗೆ ಇವ್ರಿಗೆ ಚಂದ್ರಕ ಬೋರಕ ಕೆಂಪಣ್ಣ ನಿಂಗಣ್ಣ ಅಂತೆಲ್ಲ ಕೂಗ್ಬಿಟ್, ಬಣ್ಣ ನಮ್ಮ ಯಜಮಾನ್ ಇವತ್ತು ಉತ್ತ ಹಾಕ್ಬಿಟ್ಟವ್ರೆ ಅಂತ ಹೋದ್ರು. ಅಲ್ಲಿ ಹೋಗಿ ನೋಡಿದ್ರೆ 2 ಸುತ್ತು ಹೋಗಿ 3ನೇ ಸುತ್ತಿಗೆ ಮನೆ ಕಂಡಿರ್ದಾನೆ, ಎದ್ದೇ ಇಲ್ಲ.